ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. Friends, ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಂತ ಬನ್ನಿರಿ. ನಿನ್ನೆ ಲಾಗ್ ಒಳಗೆ ಹೇಳಿದ್ದೆ ನಾನು, ನಾಳೆ ಒಂದು ಕಡೆ ಊರಿಗೆ ಹೊಂಟೀವಿ, ಒಂದು ಫಂಕ್ಷನ್ಗೆ ಹೊಂಟೀವಿ ಅಂತೇಳಿ. ಹಾಗೆಯೇ ನಿನ್ನೆ ಲಾಗ್ ಒಳಗೆ ನೋಡಿದ್ರಿ, ಕಾವೇರಿಯವರು ಕೂಡ ಊರಿಂದ ಬಂದಿದ್ರು ನೋಡ್ರಿ. ಮಾಮಾರು ಹುಡುಗರು ಎಲ್ಲರೂ ಸೇರಿ ಅವರು ನಿನ್ನೆ ನಿಡ್ಗೊಂದಿಯಿಂದ ಬಂದಿದ್ದರು. ಸೊ ಇವತ್ತು ಎಲ್ಲರೂ ಸೇರಿ ಈ ಒಂದು ಫಂಕ್ಷನ್ಗೆ ಹೊಂಟೀವಿ. ಎಲ್ಲಿಗೆ ಏನು ಅಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಎಲ್ಲಿಗೆ ಹೊಂಟೀವಿ ಏನು ಅಂತೇಳಿ ನಿಮಗೂ ಕೂಡ ಅರ್ಥ ಆಗ್ತೈತಿ. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ಮತ್ತು ಇವತ್ತು ಒಬ್ಬ ಯೂಟ್ಯೂಬರ್ ಕೂಡ ಮೀಟ್ ಮಾಡೀನಿ. ಯಾರು ಏನು ಅಂತೇಳಿ ಪೂರ್ತಿ ವಿಡಿಯೋ ನೋಡಿದ್ರೆ ಅಂದ್ರೆ ಅರ್ಥ ಆಗ್ತೈತಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ನೋಡ್ರಿ. ಇವಾಗ ನಾವು ಹೋಗ್ಬೇಕಾದ್ರೆ ದಾರಿ ಒಳಗೆ ಇಲ್ಲಿ ಮನಗುಳಿಗಿಂತ ಮುಂಚೆ ಇಲ್ಲಿ ಮಂಗಮ್ಮ ದೇವಿ ಅಂತೇಳಿ ಗುಡಿ ಅದ ನೋಡ್ರಿ. ಅಲ್ಲಿ ಪ್ರತಿಯೊಂದು ಗಾಡಿನೂ ಕೂಡ ಅಲ್ಲಿ ನಿಲ್ಲಿಸಿ ದೇವಿ ನಮಸ್ಕಾರ ಮಾಡಿ ಮುಂದೆ ಹೋಗ್ತೀವಿ. ಸೊ ಅದು ಬರೋದು ಮನಗುಳಿಗಿಂತ ಮುಂಚೆನೇ ಬರ್ತದೆ ನೋಡ್ರಿ. ನಮ್ಮ ಬಾಗೇವಾಡಿಯಿಂದ ಹೋಗ್ಬೇಕಾದ್ರೆ ಮನಗುಳಿಗಿಂತ ಮುಂಚೆನೇ ಬರ್ತದೆ. ಬೆಳಗ್ಗೆ ಎಲ್ಲರೂ ಕೂಡ ಜಲ್ದಿನೇ ಎದ್ದಿದ್ವಿ. ಇನ್ನು ನಾಷ್ಟನೂ ಮಾಡಿರಲಿಲ್ಲ ನೋಡ್ರಿ. ನಾಷ್ಟ ಅದು ಮಾಡ್ಕೋತ ಕುಂತ್ರೆ ಇನ್ನು ಲೇಟ್ ಆಗ್ತದೆ ಅಂತಂದ್ಬಿಟ್ಟು ಇಲ್ಲಿ ಮನಗುಳಿ ಒಳಗೆ ನಾಷ್ಟ ಮಾಡಕ್ಕಂತೇಳಿ ನಿಂತೀವಿ. ಇಲ್ಲಿ ನಾಷ್ಟನ ಮಾಡಾಕತ್ತೀವಿ ನೋಡ್ರಿ. ನಾಷ್ಟಾಗೆ ಬಂದ್ಬಿಟ್ಟು ಇಲ್ಲಿ ಎಲ್ಲರೂ ಇಡ್ಲಿ ವಡ ಮತ್ತು ಪೂರಿನ ತೊಗೊಂಡಿದ್ರು. ಇಲ್ಲಿ ನಾವು ಒಂದು ಪ್ಲೇಟ್ ಇಡ್ಲಿ ವಡ, ಒಂದು ಪ್ಲೇಟ್ ಪೂರಿನ ನಾವು ತೊಗೊಂಡಿದ್ವಿ. ಅವರೆಲ್ಲರೂ ಇಡ್ಲಿ ವಡ, ಹುಡುಗರಿಗೆಲ್ಲ ಇಡ್ಲಿ ವಡ ತೊಗೊಂಡಿದ್ರು. ಮಾಮಾರು ಕೂಡ ಪೂರಿ ತೊಗೊಂಡಿದ್ರು ನೋಡ್ರಿ. ಸೊ ಎಲ್ಲರೂ ನಾಷ್ಟ ಅದು ಮಾಡಿಬಿಟ್ಟು ಮತ್ತು ಜರ್ನಿನ ಕಂಟಿನ್ಯೂ ಮಾಡಿದ್ವಿ ನೋಡ್ರಿ. ನಾವು ಇವಾಗ ಹೋಗಬೇಕಾಗಿದ್ದು ಚಡ್ಚಣಕ್ಕೆ ಹೊಂಟೀವಿ ನೋಡ್ರಿ. ಚಡ್ಚಣಕ್ಕೆ ಒಂದು ಮ್ಯಾರೇಜ್ ಐತಿ. ಯಾರ್ದಪ್ಪ ಅಂತಂದ್ರೆ ನಮ್ಮ ನೆಗೆಣಿದು ತಮ್ಮಂದು. ನೆಗೆಣಿ ಅಂದ್ರೆ ನಮ್ಮ ದೊಡ್ಡತ್ತೆಯವರ ಸೊಸೆ ನೋಡ್ರಿ. ಅವರ ತಮ್ಮನ ಮದ್ವೆ ಐತಿ ಚಡ್ಚಣ ಒಳಗೆ. ಅವಕಿನ ಊರು ಬಂದ್ಬಿಟ್ಟು ಚಡಚಣ ನೋಡ್ರಿ. ಸೊ ಅವ್ರ ತಮ್ಮನ ಮದ್ವೆ ಇತ್ತು. ಮದ್ವೆಗೆ ಹೇಳಿದರು. ಹಾಗಾಗಿ ಕಾವೇರಿಯವರು ಬಂದಿದ್ದರು. ಈ ಕಡೆ ನಾವು ಎಲ್ಲರೂ ಸೇರಿ ಚಡ್ಚಣಕ್ಕೆ ಅಂತೇಳಿ ಹೊಂಟೀವಿ ನೋಡ್ರಿ. ಬೆಳಗ್ಗೆ ಜಲ್ದಿನೇ ಎದ್ದಿದ್ವಿ. 5 ಗಂಟೆಗೆ ಎದ್ಬಿಟ್ಟು ಎಲ್ಲರೂ ಸ್ನಾನ, ಮನ್ಯಾಗೆಲ್ಲ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಯಿತು. ಹಾಗಾಗಿ ಮನ್ಯಾಗ ನಾಷ್ಟ ಅದು ಮಾಡ್ಕೋತ ಕೂತ್ರೆ ಲೇಟ್ ಆಗ್ತದೆ ಅಂತೇಳಿ ದಾರ್ಯಾಗ ಎಲ್ಲರೇ ತಿಂದರು ಹೋದ್ರಾಯ್ತು ಅಂದ್ಕೊಂಡು ನಾವು ಜಲ್ದಿ ಜಲ್ದಿ ರೆಡಿಯಾಗಿ ಹೊಂಟಿವಿ. ಎಷ್ಟೇ ಜಲ್ದಿ ಅವಸರ ಮಾಡಿದ್ರು ಹುಡುಗರು ಗದ್ದಲೊಳಗೆ, ಹುಡುಗರು ಒಂದು ಇರೋದ್ರಿಂದ ನಾಲ್ಕೈದು ನಾಲ್ಕು ಹುಡುಗರು ಅದು ನೋಡಿರಿ. ವಿರಾಟಿನಿಂದ ಹಿಡ್ಕೊಂಡು ನಾಲ್ಕು ಜನ ಆದರು. ಎಲ್ರಿಗೆ ರೆಡಿ ಮಾಡಿಕೊಂಡು ಅವ್ರು ಸ್ನಾನ ರೆಡಿ ಮಾಡೋದ್ರಾಗನ ಟೈಮ್ ಆಗಿಬಿಡ್ತು. ಹಾಗಾಗಿ ನಾವು ಸ್ವಲ್ಪ ಲೇಟೇ ಆಯ್ತು ನೋಡಿರಿ. 8:30ಗೆ ಹಂಗೆ ಬಿಟ್ಟಿದ್ವಿ. ಸೊ ನಾವು ಫೈನಲ್ ಆಗಿ ಇವಾಗ ಚಡ್ಚಣಕ್ಕೆ ಬಂದ್ವಿ. ಮ್ಯಾರೇಜ್ ಹಾಲಿಗೆ ಬಂದು ರೀಚ್ ಆಗಿವಿ ನೋಡ್ರಿ. ನಾನು ನಿನ್ನೆ ವಿರಾಟ್ಗೆ ತೋರಿಸಿರ್ಲಿಲ್ಲ ನೋಡ್ರಿ. ಇವನು ವಿರಾಟ್ ಅಂತೇಳಿ ನಮ್ಮ ಮಗ. ಅಂದ್ರೆ ಕಾವೇರಿ ಸಾನು ಏನದಾರ ನೋಡಿ, ಸಾರಿ, ಸಾನು ಮತ್ತು ಶಿವ ಏನದಾರಲ್ಲ ಅವ್ರ ತಮ್ಮ ನೋಡ್ರಿ. ಇವನಿಗೆ ನಾವು ಹುಟ್ಟದಾಗಲಿಂದ ತೋರಿಸಿರ್ಲಿಲ್ಲ, ಯಾಕಂದ್ರೆ ಅವ್ರು ಬಂದಿರಲಿಲ್ಲ. ನಾನು ಎರಡು ಮೂರು ಸಲ ಹೋಗಿದ್ವಿ. ಮೊನ್ನೆ ಒಂದು ಸಲ ಅವನಿಗೆ ಹುಷಾರಿಲ್ಲಾರ್ದಾಗ ಮಾತಾಡ್ಸಕ್ಕಂತ ಹೋಗಿದ್ವಿ. ಅವಾಗೇನು ನಾನು ವೀಡಿಯೋನ ಮಾಡಿರಲಿಲ್ಲ. ಸ್ವಲ್ಪ ಅವನಿಗೆ ಜ್ವರ ಅದು ಬಂದು ಅವನಿಗೆ ಆರಾಮ ತಪ್ಪದಂಗೆ ಆಗಿತ್ತು. ಅವಾಗ ಮಾತಾಡ್ಸೋಕ್ಕೆಲ್ಲ ಹೋಗಿದ್ವಿ ನೋಡಿರಿ. ಮತ್ತು ಇನ್ನೊಂದು, ಅವ್ನ ಡೆಲಿವರಿ ಟೈಮ್ನೊಳಗೂ ನಾನು ಅಲ್ಲೇ ಇದ್ದೆ. ನಾನು ಒನ್ ಮಂತ್ ಅವ್ನಿಗೆ ಅವ್ನು ಹುಟ್ಟಿದಾಗ ಒನ್ ಮಂತ್ ಅಲ್ಲೇ ಇದ್ದು ನಾನು ಇದ್ದೆ, ನಿಡಗುಂದೊಳಗನೆ ಇದ್ದೆ ನೋಡ್ರಿ ಕಾವೇರಿ ಬಣ್ಣದನ ಟೈಮ್ನ್ಯಾಗ. ಸೊ ಅಲ್ಲೇನು ವೀಡಿಯೋನ ಮಾಡಿರಲಿಲ್ಲ. ಇವಾಗ ನಿಮ್ಗೆ ನಿಮಗೆ ತೋರ್ಸಕತ್ತೀನಿ. ಸೊ ಒಂದು ಸ್ವಲ್ಪ ಬಂದು ನಾವು ವೇಟ್ ಮಾಡಿದ್ವಿ. ಇವಾಗ ಮದುಮಕ್ಕಳೆಲ್ಲ ಸ್ಟೇಜಿಗೆ ಬರಾಕತ್ತಾರ ನೋಡ್ರಿ. ಬರ್ರಿ, ಮುಂದೆ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಖಂಡಿತ ನಿಮಗೆಲ್ಲ ವೀಡಿಯೋ ಇಷ್ಟ ಆಗ್ತದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ, ನೋಡಿದ್ರಲ್ಲ, ಅಕ್ಷತೆ ಎಲ್ಲ ಬಿದ್ದು ನೋಡ್ರಿ. ಸೊ ಮದುವೆಗೆ ಬಂದು ಇವಾಗ ನಾವು ಸ್ಟೇಜಿಗೆ ಬಂದ್ವಿ. ಎಲ್ಲ ಫ್ಯಾಮ್ಲಿ ಸೇರಿ ಇವಾಗ ವಿಶ್ ಮಾಡೋಕಂತೇಳಿ ಸ್ಟೇಜಿಗೆ ನಾವು ಕೂಡ ಬಂದೀವಿ ನೋಡ್ರಿ. ಇವಾಗ ಇಲ್ಲಿ ನಮ್ಮ ಫುಲ್ ಫ್ಯಾಮ್ಲಿ ಫೋಟೋನ ನಾನಿಲ್ಲೇ ಹಾಕ್ತೀನಿ. ಅಂದರೆ ನಮ್ಮ ಒಂದು ಫ್ಯಾಮ್ಲಿ ಒಳಗೆ ನಾವು ನಾಲ್ಕು ಜನ ಅಲ್ದೇ ನಮ್ಮ ದೊಡ್ಡತ್ತಿ, ಅವ್ರ ಮಕ್ಕಳು, ಅವ್ರ ಸೊಸೆಯರು, ಅವ್ರ ಮೊಮ್ಮಕ್ಕಳು ಎಲ್ಲರೂ ಸೇರಿ ಒಂದು ಫೋಟೋನ ತೊಗೊಂಡ್ವಿ. ಒಂಥರ ಖುಷಿ ಅನ್ನಿಸ್ತು ನೋಡ್ರಿ. ಯಾಕಂತಂದ್ರೆ ಈ ರೀತಿ ನಾವು ಎಲ್ಲರೂ ಒಂದೇ ಕಡೆ ಸೇರೋದು ಭಾಳ ಅಂದ್ರೆ ಭಾಳ ಅಪರೂಪ. ಎಲ್ಲರೂ ಜಾಬರ್ಸ್ ಅದಾರ. ಸೊ ಹಂಗಾಗಿ ಸೇರೋಂಗಿಲ್ಲ ಎಲ್ಲಿನೂ. ಇವತ್ತು ಎಲ್ಲರೂ ಕೂಡ ಎಲ್ಲರೂ ಒಂದೇ ಕಡೆ ಸೇರಿದ್ವಿ, ಒಂಥರ ಖುಷಿ ಅನ್ನಿಸ್ತು. ಇಲ್ಲಿ ಮದುಮಕ್ಕಳು ನೋಡ್ರಿ, ಮತ್ತು ಇದು ಫುಲ್ ಫ್ಯಾಮ್ಲಿ ನಮ್ಮದು. ಇಲ್ಲಿ ನಮ್ಮ ದೊಡ್ಡ ಮಾಮಾರು ಮತ್ತು ಅಕ್ಕ ಅದೆಲ್ಲರೂ ಸೇರಿ ಇಲ್ಲಿ ಊಟ ಏನು ಮಾಡಕತ್ತಾರ ನೋಡ್ರಿ. ವೈಟ್ ಶರ್ಟ್ ಹಾಕ್ಕೊಂಡು ಅವರು ನಮ್ಮ ಮಾಮಾರು ನೋಡ್ರಿ, ಹುಬ್ಳಿ ಒಳಗೆ ಇರ್ತಾರೆ, ನಮ್ಮ ದೊಡ್ಡತ್ತಿಯವ್ರ ಮಗ.
ಔಟ್ ಆಫ್ ಕಂಟ್ರಿ ಒಳಗೆ ಅವರು ವರ್ಕ್ ಮಾಡ್ತಾರೆ. ಸೊ ಇವಾಗ ಅವರೂ ಬಂದಿದ್ದರು. ಇಲ್ಲಿ ಅಕ್ಕ ಏನು ಕಾವೇರಿ ಬಾಜು ಏನು ಅಕ್ಕ ಮಾತಾಡಕತ್ತಾರಲ್ಲ, ಅವರ ಮನೆಯವ್ರು ನೋಡ್ರಿ. ಇವರೆಲ್ಲ ಹುಬ್ಳಿಗೆ ಇರ್ತಾರೆ. ಆಲ್ಮೋಸ್ಟ್ ನಮ್ಮ ಫ್ಯಾಮ್ಲಿ ಎಲ್ಲ ಹುಬ್ಳಿ ಒಳಗೆ ಅದಾರ. ಸೊ ಊಟ ಮಾಡತ್ತೀವಿ. ಊಟಕ್ಕಂತೂ ಎಲ್ಲ ವೆರೈಟಿ ಮಾಡಿಸಿದ್ರು ನೋಡ್ರಿ. ಊಟದೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಹಿಂಗೆ ಎಲ್ಲರ ಜೊತೆ ಟೈಮ್ ಪಾಸ್ ಮಾಡಿ ಇವಾಗ ಮತ್ತೆ ವಾಪಸ್ಸು ಹೊಂಟಿ ನೋಡ್ರಿ. ವಾಪಸ್ ಹೋಗಬೇಕಾದ್ರೆ ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ಇವಾಗ ನಾನು ಹೊಂಟಿರೋದು ಒಬ್ಬ ಯೂಟ್ಯೂಬರ್ ಮನೆಗೆ ನೋಡ್ರಿ. ಯೂಟ್ಯೂಬರ್ ಅನ್ನೋಕ್ಕಿಂತ ಅವರು ನನಗೆ ಸಿಸ್ಟರ್ ಆಗಬೇಕು, ಅಂದರೆ ನಮ್ಮ ಆಂಟಿ ಮಗಳು, ಅಂದ್ರೆ ನಮ್ಮ ಮನೆಯವ್ರ ಕಡೆಯಿಂದ ಅವರು ರಿಲೇಷನ್ ನೋಡ್ರಿ. ಸೊ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನನಗೆ ಗೊತ್ತು ಪರಿಚಯ ಇರಲಿಲ್ಲ. ಆಮೇಲೆ ಆಮೇಲೆ ಯೂಟ್ಯೂಬಿಂದನೇ ನನಗೆ ಅವರು ಪರಿಚಯ ಆದ್ರು ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತಂದ್ರೆ, ಅವರೂ ಲಾಗ್ ಮಾಡ್ತಿದ್ರು, ನಾನು ಸ್ಟಾರ್ಟಿಂಗ ಲಾಗ್ ಮಾಡ್ತಿದ್ದೆ. ಆವಾಗ ನನ್ಗೆ ಅವರು ವೀಡಿಯೋನ ಹಿಂಗೆ ಒಂದು ರೀತಿ ಸಜೆಷನ್ ಆಗಿ ಬಂತು. ಅವಾಗ ನೋಡಿದ್ಮೇಲೆ ಇವ್ರಿಗೆ ಎಲ್ಲೇ ನೋಡೀನಿ ಅಂತ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ತೋರಿಸ್ದೆ ನಾನು, ಇವರು ನಮ್ಮ ರಿಲೇಷನ್ ಅಂತ ಯಾವಾಗ ಹೇಳಿದ್ರು. ಆಮೇಲೆ ನಾವು ಕಾಂಟ್ಯಾಕ್ಟ್ ಆದಮೇಲೆ ಗೊತ್ತಾಯಿತು ಅವ್ರು ನನಗೆ ಸಿಸ್ಟರ್ ಆಗಬೇಕು, ನನಗೆ ಅಕ್ಕ ಆಗ್ಬೇಕಂತೇಳಿ. ಅಂದರೆ ನಮಗೆ ಆಂಟಿ ಮಗಳಾಗ್ಬೇಕು ನೋಡಿರಿ, ನಮ್ಮ ಮನೆಯವ್ರಿಗೆ ಮಾವನ ಮಗಳಾಗಬೇಕು, ನನಗೇನೈತಲ್ಲ ಅಕ್ಕ ಆಗಬೇಕು. ಸೊ ಅದಾದಮೇಲೆ ನಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ಏನದಲ್ಲ, ಸ್ವಂತ ಅಕ್ಕ ತಂಗಿಗಿಂತ ಹೆಚ್ಚು ಅನ್ನೋ ಥರ ಆಗ್ಬಿಟ್ಟದ ನೋಡಿರಿ. ಸೊ ಅವ್ರ ಮನೆಗೆ ಹೊಂಟೀನಿ, ಅವ್ರ ಬಗ್ಗೆ ಹೇಳ್ಕೊತ ಹೋದರೆ ಅಲ್ಲ, ಅಲ್ಲಿ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಅವಾಗ ನಿಮ್ಗೆ ಅವ್ರು ಯಾರು ಅಂತ ಗೊತ್ತಾಗ್ತೈತಿ. ಸೊ ಇವಾಗ ಅವ್ರ ಕಡೆನೇ ಹೊಂಟೀನಿ ನೋಡಿರಿ. ನಮ್ಮ ದಕ್ಷ ಅಂದ್ರೆ ಫುಲ್ ಎಂಜಾಯ್ ಮಾಡಕತ್ತಾಳ. ನಾವು ಇನ್ನೇನು ಚಡ್ಚಣಕ್ಕೆ ಬಂದೀವಲ್ಲ, ಚಡ್ಚಣ್ಲಿಂದ ವಾಪಸ್ ಊರಿಗೆ ಹೋಗ್ಬೇಕಾದ್ರೆ ದಾರಿ ಒಳಗನೆ ಅವ್ರ ಊರು ಇತ್ತು ನೋಡ್ರಿ. ಸೊ ಅವ್ರಿಗೆ ಭೇಟಿಯಾಗಿ ಹೋದ್ರೆ ಆಯ್ತಂತ ಬಂದೀವಿ. ಇಲ್ಲೇನು ನೋಡಾಕತ್ತೀರಲ್ಲ, ಇವರೇ ನೋಡ್ರಿ ವಿಜ್ಜು ಲಾಗಿನ್ ಕನ್ನಡ ಅಂತೇಳಿ. ಬರ್ರಿ, ನಿಮಗೂ ಕೂಡ ಪರಿಚಯ ಮಾಡಿಕೊಡ್ತೀನಿ.
ನಾನು
ನೀನ ಬಂದಿದ್ರಿ ಒಟ್ಟ ಇದನ್ನ.
ಒಂದೇನು ಮಾಡೋದಿಲ್ಲ, ಆರಾಮಲ್ಲ.
ಗ್ಲಾಸ್.
ಯಾರಮ್ಮ ನೀ ಫೋನೇ ಮಾತಾಡ್ ನೆನ್ಪು ಗೊತ್ತದಿಲ್ಲ?
ದೊಡ್ಡಮ್ಮ ದೊಡ್ಡಮ್ಮ.
ದೊಡ್ಡಮ್ಮ. ಅಕ್ಕ ಇಲ್ಲ ಕೇಳು.
ಅಕ್ಕ ಬರ್ತಾಳ.
ಸಾಲಿಗೆ ಹೋಗಿ, ಸ್ಕೂಲಿಗೆ ಹೋಗಿ
ಸ್ಕೂಲಿಗೆ ತೋತಿ? ಇಲ್ಲ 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 ನೋಡ್, ಬ್ಯಾಡ, ಇಲ್ಲ, ಅಯ್ಯೋ ಜಸ್ಟ್ ಊಟ ಮಾಡ್ಕೊಂಡು ಬಂದಿವಿ. ಬ್ಯಾಡ ಬ್ಯಾಡ್ರಿ, ಇಲ್ಲಿ ಕೇಳೋರು ಕೇಳ್ರಿ.
ಸ್ವಲ್ಪ ಮಾಡ್ತಾರೆ.
ಬ್ಯಾಡ ಬೇಡ.
ಇಲ್ಲ, ಸ್ವಲ್ಪ.
ಬ್ಯಾಡ್ರಿ, ಹೇಳೋದು ಕೇಳ್ರಿ. ಸುಮ್ ಚಾ ಮಾಡ್ರಿ ಸಾಕು.
ಸ್ವಲ್ಪ.
ಚಾ ಮಾಡ್ರಿ ಸಾಕು.
ಹಂಗೆ ಹೋಗುದು.
ಏನಾಗಲ್ಲ, ಚಾ ಮಾಡ್ರಿ.
ಸ್ವಲ್ಪ ಮಾಡ್ತಾರೆ.
ಬೇಡ ಬೇಡವಾ, ಹೊಟ್ಟೆ ಫುಲ್ ಆಗ್ಯದ. ಅಲ್ಲಿ ವೆರೈಟಿ ಇಟ್ಬಿಟ್ಟಿದ್ರು, ಶಿಸ್ತು ಊಟ ಮಾಡೀವಿ. ಮತ್ತು ನಮ್ಮ ನಾದಿನಿ ಮನೆಗೆ ಹೋಗಿದ್ವಿ. ಹಾಂ, ಅಲ್ಲೇ ಹೆಣ್ಮಗಳು ಬೇಕಿರ್ತಾಳ್ರಿ, ದೊಡ್ಡಪ್ಪನ ಮಗಳು, ಅವ್ರ ಮನೆಗೆ ಇಷ್ಟು ಹೋದ್ವಿ. ದಕ್ಷ, ಈಗ ಸಾಂಗ್ ಬರ್ತಾನ.
ಇಷ್ಟೇ ಮಾತಾಡುದೇನು? ಹಾ? ಇಲ್ಲೇ ಇಟ್ಬಿಡಿ ಅಕ್ಕ.
ಇರ್ತಿ, ಅಕ್ಕ ಬರ್ತಾತ.
ಸೋಮವಾರ ಹೆಂಗಾರ ಮಮ್ಮಿ ಬರ್ತಾರಲ್ಲ, ಯಾ? ಇಲ್ಲೇ ಇಟ್ಟು ಬಿಟ್ಬಿಡ್ರಿ.
ನೋಡಿದ್ರಲ್ಲ, ಇವರೇ ನೋಡ್ರಿ ವಿಜ್ಜು ಲಾಗಿನ್ ಕನ್ನಡ ಅಂತೇಳಿ ಅವ್ರ ಚಾನಲ್ ನೇಮ್ ಇರೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅವ್ರ ಚಾನಲ್ ಕೂಡ. ಅವರು ದಿನ ವೀಡಿಯೋನ ಹಾಕ್ತಿರ್ತಾರೆ. ಅವರು ಬಿಸ್ನೆಸ್ ಅಂದರೆ ಅವ್ರದ್ದು ಕಿರಾಣಿ ಅಂಗಡಿ ಅದ. ಸ್ಟಾರ್ಟಿಂಗ್ ಬರಾಗ ನೋಡಿದ್ರಲ್ಲ, ಅವರು ಕಿರಾಣಿ ಅಂಗಡಿ ನೋಡ್ಕೊಂತ ಮತ್ತು ಅವರು ಸ್ಟಿಚಿಂಗ್ನು ಮಾಡ್ತಾರೆ. ಸ್ಟಿಚಿಂಗ್ ಮಾಡ್ಕೊತ ಯೂಟ್ಯೂಬ್ನ ಮಾಡ್ತಾರೆ. ಒಂದು ರೀತಿ ಗ್ರೇಟ್ ಅನ್ಕೋಬೋದು. ನಮ್ಗೆ ಮನ್ಯಾಗ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ಮಾಡೋಕೆ ಬೇಜಾರು ಅಂತೀವಿ, ಅವರು ಮೂರು ಕೆಲಸನೂ ಮಾಡ್ಕೋತಾರೆ ನೋಡಿರಿ. ಸೊ ಅವ್ರ ಮನೆಗೆ ಬಂದಿದ್ವಿ. ಇಲ್ಲಿ ನೋಡ್ರಿ, ಚಹಾ ಮಾಡಾಕತ್ತಾರ. ನಾಷ್ಟ ಮಾಡ್ತೀನಿ ಅಂತೇಳಿ ಭಾಳ ಇದು ಮಾಡಾಕತ್ತಿದ್ರು. ಆದ್ರೆ ನಾನು ಬರ್ಬೇಕಾದ್ರೆ ಫುಲ್ ಹೆವಿ ಊಟ ಆಗಿಬಿಟ್ಟಿತ್ತು, ಹಾಗಾಗಿ ಬ್ಯಾಡ ಅಂತಂದು ಹೇಳಿದೆ. ಸೊ ಈಗ ಅವರು ಚಹಾ ಮಾಡಾಕತ್ತಾರ, ಚಹಾ ಕುಡಿಯೋಣಂತ ಬರ್ರಿ. ಅವರು ಫುಲ್ ಎಲ್ಲ ನಾಷ್ಟಾಕ್ಕೆ ಪ್ರಿಪೇರ್ ಮಾಡ್ಕೋಕತ್ತಿದ್ರು. ಬ್ಯಾಡ ಅಂತಿಕೆಂದಿಂದ ಈಗ ಚಹಾ ಇಟ್ಟಾರ ನೋಡ್ರಿ. ಒಂಥರ ಎಲ್ರಿಗೂ ಪ್ರೀತಿಯಿಂದ ಮಾತಾಡ್ಸಿದ್ರು, ಎಲ್ರಿಗೂ ಖುಷಿ ಆಯ್ತು ನೋಡ್ರಿ. ದಕ್ಷಾಗಂತೂ ಫುಲ್ ಮುದ್ದಾಡಿದ ಮುದ್ದಾಡಿದ ಅಷ್ಟು ಇಷ್ಟ ಆಯ್ತು ಅವ್ರಿಗೆ. ಈಕಿನೂ ಅಷ್ಟೇ ದೊಡ್ಡಪ್ಪ ದೊಡ್ಡಮ್ಮ ಅಂತೇಳಿ ಎಲ್ಲರ ಜೊತೆನೂ ಅವ್ರ ಜೊತೆ ಅಷ್ಟೇ ಮಿಂಗಲ್ ಆದ್ಲು. ಅವರ ಇವ್ರ ಕಿಚನ್ ಒಂದ್ಸಲ ಟೂರ್ ಕೊಡ್ತೀನಿ ನೋಡ್ರಿ. ಫಸ್ಟ್ ಇದು ಹಾಲ್. ಆ ಕಡೆ ಬಂದ್ರೆ ಫಸ್ಟು ಅಂಗಡಿಯಿಂದ ಬಂದ ತಕ್ಷಣ ಈಗ ಸೆಂಟ್ರ್ ಒಂದು ಹಾಲ್ ಐತಿ, ಮತ್ತು ಇಲ್ಲಿ ಕಿಚನು. ಈ ಕಡೆ ಜಗಲಿ ಅದ ನೋಡ್ರಿ, ಆವಾಗಲೇ ಜಗಲಿನ ತೋರಿಸೀನಿ. ಮತ್ತು ಈ ಕಡೆ ಏನೆಲ್ಲ ಒಂದು ಸೆಲ್ಫ್ ಮಾಡ್ಕೊಂಡಾರ. ಇಲ್ಲೇ ಗ್ಯಾಸ್ ಕಟ್ಟಿ ಮತ್ತು ಆ ಕಡೆ ಸೈಡ್ ಏನಲ್ಲ ಒಂದು ವಾಷಿಂಗ್ ಮಷಿನ್ ಇಟ್ಕೊಂಡು ಅಲ್ಲೇ ಒಂದು ಬಾತ್ರೂಮ್ನ ಮಾಡ್ಕೊಂಡಾರ ನೋಡ್ರಿ. ಇಲ್ಲೆಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಾರ ಅಂತೇಳಿ. ಅಂಗಡಿ ಮಾಡ್ಕೊತಾರ ಮನೇನ ನಿಭಾಯಿಸ್ಕೊಂಡು ಹೋಗೋದು ಭಾಳನೇ ಕಷ್ಟ. ಯಾಕಂದ್ರೆ ನಮ್ಮ ತವ್ರ ಮನೆಯೊಳಗೆ ನಾವು ನೋಡ್ತೀವಲ್ಲ, ಮಮ್ಮಿ ಇರ್ತಾರೆ, ಅಲ್ಲಿನೂ ಅಂಗಡಿ ಮಾಡಿಕೊಂಡು ಮನೆ ನಿಭಾಯಿಸ್ಕೊಂಡು ಹೋಗೋದು ಭಾಳನೇ ಕಷ್ಟ ಇರ್ತೈತಿ. ಅಂಥದ್ರೊಳಗೆ ಅವರೂ ಮಾಡ್ಕೋತಾನಂದ್ರೆ ಗ್ರೇಟ್ ನೋಡ್ರಿ. ಇವ್ರ ಮನೆಗೆ ಬರಾಕತ್ತಿದ್ದು ನಾನು ಎರಡನೇ ಸಲ ನೋಡ್ರಿ. ಫಸ್ಟ್ ಟೈಮ್ ಒಂದು ಸಲ ನಾನು ಬಂದಾಗ ಒಂದು ಫಂಕ್ಷನ್ಗೆ ಬಂದಿದ್ದೆ. ಇವ್ರ ಮಗಳು ಉಟ್ಗಿ ಉಡ್ದಟ್ಟಿ ಅಂತ ಮಾಡ್ತಾರೆ ನಮ್ಮ ಸೈಡು, ಆ ಫಂಕ್ಷನ್ಗೆ ಬಂದಿದ್ದೆ. ಬಟ್ ಅವಾಗ ಲಾಗ್ ಮಾಡೀನಿ, ಫಂಕ್ಷನ್ ಲಾಗ್ ಅಷ್ಟೇ ಮಾಡಿದ್ದೆ. ಇವ್ರ ಜೊತೆ ಅವತ್ತು ಮಾತಾಡೋದನ್ನ ಆಗಿರಲಿಲ್ಲ ನನಗೆ, ಅಂದ್ರೆ ವೀಡಿಯೋದಾಗ ಮಾತಾಡ್ಸೋದು ಆಗಿರಲಿಲ್ಲ. ಸೊ ಇವತ್ತು ಫ್ರೀ ಟೈಮ್ ಮಾಡ್ಕೊಂಡು ಬಂದೀವಲ್ಲ, ಹಂಗಾಗಿ ಆರಾಮಾಗಿ ವೀಡಿಯೋನ ಮಾಡ್ಕೋಬೋದು ಅಂತ ತಿಳ್ಕೊಂಡು ವೀಡಿಯೋನ ಮಾಡಾಕತ್ತಿದ್ದೆ. ಅವತ್ತು ಫಂಕ್ಷನ್ ವೀಡಿಯೋನ ಮಾಡಿದ್ದೆ ನೋಡಿರಿ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ವೀಡಿಯೋದಾಗ ಹೋಗಿ ನೋಡ್ಬೋದು. ಸೊ ಇವತ್ತು ಇಲ್ಲಿ ಬಂದಿದ್ವಿ. ಅವರು ನೋಡ್ರಿ ವಿರಾಟ್ ಹೊತ್ಕೊಂಡು ಆಟ ಆಡ್ಸಕತ್ತಾರ. ಮಾಮಾರಂತರೂ ಫುಲ್ಲು ಫ್ರೀ ಅದಾರ ನೋಡ್ರಿ. ಅವ್ರೂ ಅಷ್ಟು ಜೀವ ಜೀವ ಮಾಡಿದ್ರು. ಇಬ್ಬರೂ ಅಕ್ಕ ಮಾಮ ಇಬ್ಬರೂ ಅಷ್ಟೇ ಜೀವ ಜೀವ ಕಳ್ಕೊಂಡ್ರು. ಎಲ್ರಿಗೂ ಮನ್ಯಾಗ, ನಮ್ಮ ಮನ್ಯಾಗ ಮಾಮಾರಿಗಲ್ಲಿ ನಮ್ಮ ನಮ್ಮ ಮನೆಯವ್ರಿಗಲ್ಲಿ ಭಾಳನೇ ಇಷ್ಟ ಆಯಿತು ಅವ್ರಿಗೆ, ಅವರು ಟ್ರೀಟ್ ಮಾಡಿದ ರೀತಿ. ಇಲ್ಲಿ ನೋಡ್ರಿ, ಮ್ಯಾಲೆ ಒಂದು ಫೋಟೋ ತೋರ್ಸಕತ್ತೀನಿ. ಅವರು ಮದುವೆಗಿನ ಫೋಟೋ ಅನ್ಕೋತೀನಿ ಅದು. ವೆಡ್ಡಿಂಗ್ ಅಂತ ಬರ್ದಾರ. ನಾನು ಅಷ್ಟೇ ವೀಡಿಯೋನ ಮಾಡ್ಕೊಂಡಿದ್ದೆ, ಬಟ್ ಇವಾಗ ಎಡಿಟ್ ಮಾಡ್ಬೇಕಾದ್ರೆ ನೋಡಕತ್ತೀನಿ ನಾನು. ಇವಾಗ ಬರ್ರಿ, ಅವ್ರ ಜೊತೆ ನಿಮ್ಗೆ ಮಾತಾಡಿಸ್ತೀನಿ.
ವಿಡಿಯೋನೇ ಮಾಡಕತ್ತೀನಿ, ಮಾತಾಡಕ್ ನಗು ಬರ್ತದ. ಹೇಳ್ರಿ, ಏನ್ ಹೇಳ್ತೀರಿ?
ನೀವು ಪಟ್ಟನ್ ತಯಾರು ಮಾಡ್ರಿ ಅಂತ ತಗೊಂಡು. ದಕ್ಷಿಣದಿಂದ ನಾವು ಕಾಯ್ಲಿಕ್ಕೆ
ಅಲ್ಲ, ನಾ ಏನ್ ಹೇಳಕತ್ತೀನಿ, ಇವ್ರು ಏನ್ ಹೇಳ್ತಾರ?
ದಕ್ಷಿಣದಿಂದ ನಾವು ಕಾಯ್ಲಿಕತ್ತೇವಿ. ನಾವು ಬರ್ತೇವೆ.
ಅದೇ ಅದೇ
ಈಗೆಲ್ಲ ತಮ್ಗಳ ವ್ಯವಸ್ಥೆ ಮಾಡಕ್ ನಾವು ಬರ್ತೇವೆ. ಆದ್ರ ಹಾ, ಕಾವೇ ಬರ್ತಾವ.
ನೋಡೋಣಲ್ಲ. ನೋಡೋಣ ಯಾರ್ಯಾರು ಬರ್ತೀರಿ. ಅಲ್ಲ, ಯಾರ್ಯಾರು ಬರ್ತೀರಿ ನೋಡೋಣ ಅಂತ.
ಅಲ್ಲ ನೋಡೋಣ.
ಏಸ್ ಮಂದಿ ಹಾಕಿದಾರ ಬಂದ್ ಮಾಡ್ತೀರಿ.
ಮತ್ತ
ಎಷ್ಟು ಮಂದಿ ಹಾಕಿದಾರ ಬಂದು ಮಾಡ್ತೀವಿ ನೋಡೋಣ. ಫ್ರೆಂಡ್ಸ್ ನೋಡ್ರಿ ಈಗ
ನಡ್ಬರ್ಕ ವಿಡಿಯೋ ಮಾಡ್ತಿದ್ರಲ್ಲ, ಅವಾಗ ಕೇಳೋಣ ಹೇಳಿದ್ರು ಹಿಂಗಂತಂದು.
ವಿಜ್ಜು ಲಾಗಿನ್ ಕನ್ನಡ ಅಂತೇಳಿ ನೀವು ಚಾನಲ್ನ ನೋಡಿರ್ತೀರಿ. ಇವರು ನಂಗೆ ಅಕ್ಕನೇ ಆಗ್ಬೇಕು ನೋಡ್ರಿ, ಆಂಟಿ ಮಗಳು. ಭಾಳ ದಿನ ಇತ್ತು. ಒಂದ್ಸಲ ನಿಮ್ಗೆ ಇವ್ರದ್ದು ಉದ್ದಾಟಿ ವಿಡಿಯೋದಾಗ ನಿಮ್ಗೆ ಇವ್ರನ್ನ ತೋರಿಸಿದ್ದೆ ನೋಡ್ರಿ. ಅವಾಗ ಮಾತಾಡೋಕ್ಕೂ ಆಗಿರಲಿಲ್ಲ, ಅವ್ರ ಜೊತೆನೂ ಮಾತಾಡ್ಸೋಕ್ಕಾಗಿದ್ದಿಲ್ಲ, ನಾನು ಮಾತಾಡಿದ್ದಿಲ್ಲ. ಇವತ್ತು ಮದ್ವೆ ಮುಗಿಸ್ಕೊಂಡು ಈ ಕಡೆನೇ ಬಂದ್ವಿ ನೋಡ್ರಿ. ಹೋಗ್ಬೇಕಾದ್ರೆ ಅವ್ರ ಊರಿಂದನೇ ಹೊಂಟಿದ್ವಿ, ಬಂದು ಮೀಟ್ ಆಗಕ್ಕೆ ಬಂದೀವಿ ನೋಡ್ರಿ. ವಿಜ್ಜು ಲಾಗಿನ್ ಕನ್ನಡ.
ಹಾಯ್, Sushma vlog in Kannada ಅವ್ರದ್ದು ಚಾನೆಲ್ನ ನೋಡ್ಕೊಂಡು ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಭಾಳ ಜನ ಲೈಕ್ ಕೊಡ್ಬೇಕಂತ ಹೇಳ್ತೀನಿ. ಜಾಸ್ತಿ ಜನ ಲೈಕ್ ಮಾಡ್ಬೇಕನ್ನೋದು ಎಕ್ಸ್ಪೆಕ್ಟ್ ಮಾಡ್ಕೊಂಡೆ ನಾವಿಬ್ರು.
ನೋಡ್ರಿ, ಯೂಟ್ಯೂಬರ್ ಯೂಟ್ಯೂಬರ್ ಮತ್ತು ಅಕ್ಕ ತಂಗಿನೂ ಮೀಟ್ ಆಗಿವಿ, ಮತ್ತು ಯೂಟ್ಯೂಬರ್ ಯೂಟ್ಯೂಬರ್ನು ಮೀಟ್ ಆಗಿವಿ ನೋಡ್ರಿ. ಅವರು ಒಂದು ಲಾಗ್ಳೂ ಈ ಒಂದು ವಿಡಿಯೋ ಬರ್ತೈತಿ, ಅವರು ಕೂಡ ವಿಡಿಯೋನ ಶೇರ್ ಮಾಡ್ಕೊತಾರೆ. ನಾನು ಸ್ವಲ್ಪ ಹಂಗೆ ಬಂದು ಮೀಟ್ ಆದ್ರೈತೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶೇರ್ ಮಾಡೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಹಾಗೇನೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ ಅಂತ ಕೇಳ್ಕೊತೀನಿ. ಬರ್ರಿ, ಈಗ ಆ ಕಡೆ ಅವ್ರ ಮನೆಗೆ ಹೋಗಿ, ಅವ್ರ ಮಾಮಾರಿಗೆ ಹೋಗಿ ಒಂದು ಸ್ವಲ್ಪ ಭೇಟಿ ಆಗಬೇಕು, ಅಲ್ಲಿ ಹೊಂಟೀವಿ. ಈಗ ಅಲ್ಲಿ ಹೋಗಿ ಬಂದ್ಮೇಲೆ ಮತ್ತೆ ನೆಕ್ಸ್ಟ್ ಊರಿಗೆ ಹೋಗೋದು ನೋಡ್ರಿ. ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬರ್ರಿ.
ಕ್ಯಾರಿ ಬ್ಯಾಗ್ ಹಾಕಿ ಕೊಡ್ತೀನಿ.
<laughs>
ಕುಂದ್ರ.
ಇಲ್ಲಿ ಯಾರು ಮಾಡತ್ತೀರಿ?
ಹಂಗೆ ಸರಿ ತಂಗಿ. ನೀರು. ಫಸ್ಟ್ ಟೈಮ್ ಬಂದಿರ ನಮ್ಮ ಮನೆಗೆ.
ನೀವು ಎದಕ್ ಬಿಚ್ಚಾಕತ್ತೀರಿ ಅದನ್ನ?
ನೋಡಲ್ರಿ.
ಸೆರಗ ಹೊತ್ತು ಬರೀ.
ವಾಜಿ ನೋಡು. ನಾ ಮಾಡೋದು. ನೀವೇನ್ ಬರ್ತೀರಾ ಏನ?
ಬರ್ತೇವೆ ನಾಳೆ ಮನುಷ್ಯ.
ಚಲೋ ಐತಿ.
ವಜ್ಜಿ ಮಾಡಕತ್ರವ ನೀವು. ನಾ ಮೊನ್ನೆ ಇದಕ್ ಬಂದಾಗ, ಹುಡುಗಿಣಿ ಬಂದಾಗ ಮಾಡಿಸ್ಕೊಂಡು ಹೋಗಿನಿ.
ಇಲ್ಲ, ಅವತ್ತು ಚೈನ್ ಸರಿ ಮಾಡ್ಲಿಲ್ಲ, ಹ್ಯಾಂಗೋ ಏನೋ. ಅವತ್ತು ನನಗ ಮಳ ನಿಗನಿಗೆ ಕೇಳ್ದೆ, ಏನ ಅನ್ಸುತ್ತೆ ಗೊತ್ತಾಗಿಲ್ಲ.
ಕೈಯಾಗ ಕೊಡ್ರಿ ಅದು. ಅದು ಕೊಡ್ರಿ ಅವ್ನ ಕೈಯಾಗ.
ಆದ ಖಾಲಿನೇ ಮಾಡಿ ತೆಗೆದು ಕೊಡ್ಲೇನು ಬಿಚ್ಚಿ?
ಇಲ್ರಿ, ಹಂಗೆ ಕೊಡ್ರಿ. ತಿನ್ಸಿಲ್ರಿ ನಾನು.
ಕೈ ಜಿಡಿ ಜಿಡಿ ಆತ.
ಕೊಡ್ತೀನಿ.
ನೀವು ಅಜ್ಜಿ ಮಾಡಕತ್ರವ ಇದನ್ನ.
ಇಬ್ರು ಯಾಕ ಜೋಡಿಲೇನೆ ಇರ್ತೀನಿ.
ಸರಿ ಕಾಲ್. ಏ, ತರ್ರಿ, ಇಲ್ಲ, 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 ತರ್ರಿ.
ಜಲ್ದಿ ಗಂಡಸ್ ತಡಿಲಿ ಅದು.
ಏನು
ಹುಡುಗಿ ಬೇಕಲ್ಲ.
ಅಷ್ಟೇ ಕೊಟ್ಟು ನಡೀತದೆ.
ಅದ್ರ ರೊಕ್ಕ ಐತ್ ನೋಡ, ತೆಗಿ. ಅದ್ರ ರೊಕ್ಕ ಐತ್ ನೋಡ ಅದ್ರಾಗಿ.
ವಜ್ಜಿ ಮಾಡಿದ್ರು.
ಹ್ಞೂ.
ಎಲ್ಲಿ ದಕ್ಷ ಇಲ್ಲೇ ಇರ್ತಾ.
ಇಲ್ಲೇ ಇರು, ಸೋಮವಾರ ಹೊರಗೆ.
ಮಮ್ಮಿ ಅಲ್ಲೇ ಬರ್ತಾಳೆ, ಮಮ್ಮಿ ಅಲ್ಲೇ ಬರ್ತಾಳ.
ಮತ್ತೆ ಇವೆಲ್ಲ ಕೊಡ್ತಾನ ದೊಡ್ಡಪ್ಪ ಇಲ್ಲಿ ತಂದ್ರು.
ಹ್ಞೂ, ಎಲ್ಲ ತಿನ್ನೋದು.
ಇಲ್ಲೇ ದೊಡ್ಡಪ್ಪ ಕೊಡ್ತಾರ ನೋಡು.
ಹಾಕ್ಲಿ.
ಇದ್ರಾಗ ಹಾಕಿದ್ರ.
ಹೊಟ್ಟೆ ನೋಸ್ತದ. ಇರ್ತಕ್ಕ ಗೊತ್ತಾಗಿಲ್ಲ ಹೊಟ್ಟೆ ನೋಸೋದು.
ಇರು, ಒಂದೊಂದು ನಾಟಿ ನೋಸ್ತದಕ್ಕಿ. ಒಂದು ಪಾಕ್ ಕೊಡು, ಬರೇ ಒಂದು ಪಾಕ್ ಕೊಡು. ಸೋಮವಾರ ತನ ಬೇಕಿಲ್ಲ.
ಈಗ ಕೈ ಮಾಡ್ಲಕತ್ತಾಳ. ಈಗ ಮಾಡ.
ಆಕಿ ಫೋಟೋಗ ಹಿಂಗ್ ಕೈ ಮಾಡ್ತಾಳ್ರಿ, ಅದನ್ ಮಾಡಂತ ಎಲ್ಲರಿಗೆ ಹಿಂಗ ಮಾಡಂತ.
ಇನ್ನೊಂದ್ ಎರಡು ಕೊಡು ನನಗೆ ಈ ಕಡೆ ಒಂದು.
ಇದು ಮಾಡ್ಲಕತ್ತಾಳ.
ಬಾಯ್ ಬಾಯ್ ಮಾಡಲ್ಲ. ಸೋಮವಾರ ವಾರ, ಸೋಮವಾರ ವಾರ, ಸೋಮವಾರ ವಾರ.
ನೋಡ್ತೇನೆ.
ಸೋಮವಾರ ಇಬ್ರು ಕೂಡ ಈ ಕಡೆ ಬಂದ್ಬಿಡು, ಮಂಗಳವಾರ ದಿನ ಹೋಗೋಣ ತಾವ. ಹ್ಞೂ.
ತೋರಿ.
ಹೇಳ್ಕೊಂಡೆ ಬಂದ್ಬಿಡು.
ಹಾಂ.
ಮತ್ತೆ 2 ದಿನ.
ನಮ್ಮ ಮಮ್ಮಿಗೂ ಬುದ್ಧಿ ಇಲ್ಲ, ನಮ್ಮ ಆಂಟಿಗೂ ಬುದ್ಧಿ ಇಲ್ಲ ಅಂತ ಆಕಿ.
ಹೋಗಿನ ಫೋನ್.
ಹಾಂ.
ಲೇಟೇ ಆಗ್ತದೆ ನಿಮಗೆ.
ಹಾಂ, ಹೊಟ್ಟೆ ಒಣಗ್ತ ನೋಡ್ರಿ ಈಗ. ಲೇಟ್ ಐತೆ ತಿರ್ಗಿ, 5 ಆಯ್ತು. ಬಾಯ್. ಅಕ್ಕ, ಬಾಯ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೊತ್ತಕ ಕುಂತು ಆರಾಮಾಗಿ ಮಾತುಕತೆ ಎಲ್ಲ ಮುಗೀತು ನೋಡ್ರಿ. ಇಲ್ಲಿ ಹಿಂದೆ ವಿಜಯಕ ಏನು ನಿಂತಾಳ, ಅಲ್ಲಿ ಹಿಂದೆ ತಲಬಾಗಲ ಏನು ಕಾಣಿಸ್ತದ ನೋಡ್ರಿ, ಅಲ್ಲಿ ಅವ್ರ ಮಾವರು ಇರ್ತಾರೆ ನೋಡ್ರಿ, ಅತ್ತಿ ಮಾವರು ಇರ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು ಅವ್ರ ಮಾವರಿಗೆ. ಹಾಗಾಗಿ ಅವ್ರಿಗೂ ಮಾತಾಡ್ಸ್ಕೊಂಡು ಹೋದಂಗಾಯ್ತು ಮತ್ತು ಇವ್ರಿಗೂ ಮಾತಾಡ್ಸ್ಕೊಂಡು ಹೋದಂಗಾಯ್ತು ಅಂತಂದು ಬಂದಿದ್ವಿ. ಇಬ್ಬರಿಗೂ ಮಾತು ಅದೆಲ್ಲ ಆಡಿ ಒಂದು ಸ್ವಲ್ಪ ಕುಂತ್ವಿ, ಚಾ ಅದೆಲ್ಲ ಕುಡಿದು. ಮತ್ತು ಅವರು ಕೂಡ ಆಯರಿ ಮಾಡಿದ್ರು ನೋಡ್ರಿ ನನ್ಗೆ ಕಾವೇರಿಗೆ ಇಬ್ರಿಗೂ. ಲಾಸ್ಟ್ ಟೈಮ್ ಬಂದಾಗೂ ಮಾಡಿದ್ರು, ಮತ್ತು ಎಷ್ಟು ಹೇಳಿದ್ರು ಕೇಳಿಲ್ಲ. ಇಬ್ಬರು ಆಯರಿ ಮಾಡಿದ್ರು ಇಬ್ರಿಗೂ. ಸೊ ಇಬ್ರಿಗೂ ಎಲ್ರಿಗೂ ಪ್ರೀತಿಯಿಂದ ಟ್ರೀಟ್ ಮಾಡಿದ್ರು, ಖುಷಿ ಅನ್ನುತ್ತೆ ನೋಡಿರಿ. ಸೊ ಅವ್ರ ಚಾನಲ್ ವಿಜ್ಜು ಲಾಗಿನ್ ಕನ್ನಡ ಅಂತೇಳಿ, ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ. ನೋಡೋದ್ರಲ್ಲ ಇವತ್ತಿನ ಒಂದು ವಿಡಿಯೋ, ಯೂಟ್ಯೂಬರ್ ಯೂಟ್ಯೂಬರ್ ಕೂಡ ಮೀಟ್ ಆಗಿದ್ವಿ. ಹಾಗೆಯೇ ಒಂದು ಮದುವೆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.